ನಿಜವಾಗ್ಲೂ ಗಾಂಜಾ ಸೇದಬೇಕು ಅಂದರೆ ಹೇಗೆ ಸೇದಬೇಕು ಅಂತ ಶರೀಫ್ ಅಜ್ಜ ಹೇಳ್ತಾರೆ. ಅವ್ರು ಮೋಜುಗಾರಂಗೆ ಹೇಳ್ತಾರೆ, ನೀನು ಸುಮ್ಮನೆ ಗಾಂಜಾ ಸೇದ್ಕೊಂಡು ಮೋಜು ಮಾಡ್ತಿದ್ದಿಲ್ಲಪ್ಪ, ಅದೆಲ್ಲ ಮೋಜು, ಇದು ನಿಜವಾದ ಮೋಜು, ಸೇದಂಗಿದ್ರೆ ಇಂಥದ್ದನ್ನ ಸೊಪ್ಪನ್ನ ಸೇದು. ನಮಸ್ಕಾರ. ಇವತ್ತಿನ ತತ್ವಪದ ಶರೀಫ್ ಅಜ್ಜರ ತುಂಬ ಹೆಸರಾಂತ ತತ್ವಪದ ಗುಡುಗುಡಿಯ ಸೇದಿನೋಡು. ಮೊದಲು ತತ್ವಪದ ಓದ್ಬಿಡ್ತೀನಿ, ತದನಂತರ ವಿಷಯಕ್ಕೆ ಹೋಗೋಣ. ಗುಡುಗುಡಿಯ ಸೇದಿನೋಡು, ಒಡಲೊಳಗಿನ ರೋಗ ತೆಗೆದು ಈಡಿಯಾಡು, ಮನವೆಂಬ ಸಂಚಿಯ ಬಿಚ್ಚಿ ದಿನ ದಿನವೂ ಮೋಹ ಅಂಬೋ ಭಂಗಿಯ ಕೊಚ್ಚಿ, ನೆನವೆಂಬ ಚಿಲುಮೆಯ ಹಚ್ಚಿ ಬುದ್ಧಿ ಎನ್ನುವಂಥ ಕೆಂಡವ ಮೇಲೆ ನೀ ಮುಚ್ಚಿ, ಬುರುಡೆಯೆಂಬುದು ಶರೀರ ಇದ ಅರಿತು ಸುಕೃತ ಕಿಟ್ಟು ಕೊಳವಿಯಾಕಾರ, ವರಶಿಶುನಾಳನೆಂಬೋ ನೀರ ತುಂಬಿ ಅರಿವೆಂಬ ಅರಿವೆಯ ಹಚ್ಚೋ ಮೋಜುಗಾರ, ಶುದ್ಧ ಜ್ಞಾನ ಮೇಲೇರಿ ದಾರಿದ್ರ ದೇಹವ ಸುಟ್ಟು ಹೊಗೆಯು ಹಾರುವುದು ಬುದ್ಧಿವಂತರ ಎಳೆದು, ವರಸಿದ್ಧಿ ಶಿಶುನಾಳ ದೀಶನ ತೋರುವುದು. ಈ ತತ್ವಪದವನ್ನು ಸಾಮಾನ್ಯವಾಗಿ ನಾವು ರಘುದೀಕ್ಷಿತರು ಹಾಡೋದನ್ನ ಕೇಳುತ್ತೀವಿ, ತುಂಬ ಅಮೋಘವಾಗಿ ಹಾಡಿದ್ದಾರೆ. ಎಲ್ರಿಗೂ ಸಾಮಾನ್ಯವಾಗಿ ಗುಡುಗುಡಿಯ ಸೇದಿ ನೋಡು ಮೊದಲನೇ ಸಾಲೆ ಹೆಚ್ಚು ಕ್ಯಾಚ್ ಆಗಿರೋದ್ರಿಂದ ಕೇಳ್ತಾರೆ. ಮತ್ತು ಹೆಚ್ಚು ಜನ ಶಿವನ ಹೆಸರಲ್ಲಿ, ಅಘೋರಿಯ ಹೆಸರಲ್ಲಿ, ಪೀಸ್, ಹಿಪಿ ಅನ್ನೋ ಒಂದು ಹೆಸರಲ್ಲಿ ಎಲ್ ಎಸ್ ಡಿ, ಗಾಂಜಾ ಈ ಥರ ಎಲ್ಲ ವ್ಯಸನಗಳಿಗೆ ತೊಡ್ಕೊಂಡು ನಾವೇನೋ ಅಧ್ಯಾತ್ಮ ಕಡೆಗಿದ್ದೀವಿ ಅನ್ನೋ ಒಂದು ಭ್ರಮೆಲೆಲ್ಲ ಬದುಕ್ಬಿಡ್ತಾರೆ. ನಾನು ಅವ್ರಿಗೆ ಕೇಳೋದಿಷ್ಟೇ, ಶಿವ ಗಾಂಜಾ ಸೇರ್ತಾನೆ ಅಂತ ನೀವು ಸೇರ್ತಿರಲ್ಲ, ಶಿವ ಮೂರನೇ ಕಣ್ಣಿನಿಂದ ಕಾಮವನ್ನು ಸುಟ್ಟ, ನಿಮ್ಮ ಕೈಲಿ ಸುಡೋಕ್ಕಾಗತ್ತಾ ಅಂತ ನಮಗೊಂದು ನೆಪ ಮಾಡ್ಕೊಳ್ತೀವಿ. ನಮ್ಮ ವ್ಯಸನಗಳಿಗೆ, ನಮ್ಮ ಚಟಗಳಿಗೂ ಕೊನೆಗೆ ಭಗವಂತನನ್ನು ದುರ್ಬಳಕೆ ಮಾಡ್ತೀವಿ. ಇಲ್ಲಿ ಶರೀಫಜ್ಜ ಒಂದು ಗಮನಿಸಿ, ಇಲ್ಲಿ ಗುಡಿಗುಡಿಯ ಸೇದಿ ನೋಡುವ ಒಂದು ವಿಶೇಷತೆ ಏನಂದರೆ, ಬೇರೆ ಯಾವುದೇ ನಾವು ತತ್ವಪದವನ್ನು ತೆಗೆದುಕೊಂಡಾಗ ಅಲ್ಲಿ ಕೋಡಗನ ಕೋಳಿ ನುಂಗಿತ್ತ ಅಂದ್ಬಿಡ್ತಾರೆ. ಆ ಕೋಡಗ ಯಾವುದು, ಕೋಳಿ ಆಗೋದು ಅರ್ಥವೇ ಆಗೋದಿಲ್ಲ. ಇಲ್ಲ ಸೋರುತಿಹುದು ಮನೆಯ ಮಾಳಿಗೆ ಅಂತಾರೆ, ಆ ಮಾಳಿಗೆ ಯಾವುದು, ಏನು ಸೋರ್ತಾ ಇದೆ ನಮಗೆ ಗೊತ್ತೇ ಆಗೋದಿಲ್ಲ. ತರವಲ್ಲ ತಗಿನಿನ ತಂಬೂರೀಶ್ವರ, ಹಾವ ತುಳಿದೇನೋ ಮನಿನಿ ಹಾವ ತುಳಿದೇನೆ ಅಂತಾರೆ, ಸ್ನೇಹ ಮಾಡಬೇಕಿಂಥವಳ ಅಂತಾರೆ, ಯಾರು ಅಂತ ನಮಗೆ ಗೊತ್ತೇ ಆಗಲ್ಲ. ಎಲ್ಲ ಒಗಟಾಗಿ ಮುಂಡಿಗೆಗಳ ರೀತಿಯಲ್ಲಿ ತತ್ವಪದವನ್ನು ರಚನೆ ಮಾಡ್ತಾರೆ. ಆದರೆ ಈ ಈ ತತ್ವಪದ ತುಂಬ ಸ್ಟ್ರೇಟ್ ಫಾರ್ವರ್ಡ್ ಓಪನ್ ಆಗಿದೆ. ಇದು ಉದ್ದೇಶ ಇದೇನೆ, ಅಂದರೆ ಎಲ್ಲರೂ ನೀವು ಗಾಂಜಾ ಸೇದ್ಕೊಂಡು ಮತ್ತೊಂದು ವ್ಯಸನ ಮಾಡಿಕೊಂಡು ಹಾಳಾಗಬೇಡ್ರಪ್ಪ, ಈ ಅಧ್ಯಾತ್ಮದ ಹೆಸರಲ್ಲಿ ಅವೆಲ್ಲ ಮಾಡ್ಕೊಂಡು ಹಾಳಾಗಬೇಡಿ, ನಿಜವಾಗ್ಲೂ ಗಾಂಜಾ ಸೇದಬೇಕು ಅಂದರೆ ಹೇಗೆ ಸೇದಬೇಕು ಅಂತ ಶರೀಫಜ್ಜ ಹೇಳ್ತಾರೆ. ಅದು ಯಾವ ರೀತಿಯ ಗಾಂಜಾ ಸೇದೋದು ಅಂದರೆ ಏನು ಅಂತ ಈಗ ವಿವರಣೆಯಲ್ಲಿ ನೋಡ್ಕೊಂಡು ಹೋಗೋಣ. ಗುಡಿಗುಡಿಯ ಸೇದಿ ನೋಡು, ಒಡಲೊಳಗಿನ ರೋಗ ತೆಗೆದು ಈಡ್ಯಾಡು. ಇಲ್ಲಿ ಹೇಳ್ತಾರೆ ಗಾಂಜಾ ಸೇದು ಹೆಲ್ತ್ಗೆ ಒಳ್ಳೆಯದು, ಅದರಿಂದ ರೋಗ ಹೋಗುತ್ತೆ ಅಂತ. ಯಾವ ರೋಗ ಹೋಗುತ್ತೆ? ನಮ್ಮ ಒಳಗಡೆ ರೋಗ ಹೋಗುತ್ತೆ ಅಂತ ಇದು ವೈದ್ಯ ಒಂದು ಮೆಡಿಸಿನ್ ಆಗಿ ಬಳಸ್ತಿದ್ದಾರೆ ಅಂದರೆ, ಆದರೆ ಆ ಅಂತಹ ಗಾಂಜಾ ಯಾವುದು? ಇಲ್ಲಿ ಮುಂದೆ ನೋಡ್ಬೇಕು ನಾವು. ಮನವೆಂಬ ಸಂಚಿಯ ಬಿಚ್ಚಿ, ಇಲ್ಲಿ ಹೇಳ್ತಿರೋದು ಈಗ ಸಾಮಾನ್ಯವಾಗಿ ನೋಡಿರ್ಬೋದು ಅನ್ಸುತ್ತೆ ಬಹ ಜನ. ಒಂದು ಚೀಲದಲ್ಲಿ ಅದೆಲ್ಲ ಇಟ್ಕೊಂಡಿರ್ತಾರೆ ಗಾಂಜಾನ ಪ್ಯಾಕೆಟ್ನಲ್ಲಿ. ಅದನ್ನು ತಗೊಂಡು ಮೊದಲು ಅದು ಬಿಡಿಸಿ ಬೀಜ ಎಲ್ಲ ತೆಗೆದು ಕಡ್ಡಿ ಎಲ್ಲ ತೆಗೆದು ಅದನ್ನ ನೀಟಾಗಿ ಹಸನು ಮಾಡಿ ಆಮೇಲೆ ಅದನ್ನು ಒಂದು ಚಿಲಂಗೆ ತುಂಬಿ ಅದಕ್ಕೊಂದು ಬಟ್ಟೆ ಸುತ್ತಿ ಕೆಂಡ ಹಾಕಿ ಅದನ್ನು ಸೇರ್ತಿರ್ತಾರೆ. ಸಾಧುಗಳು ನೋಡಿರ್ತೀರ ಅಥವಾ ಬೇರೆ ಕಡೆ ಎಲ್ಲರೂ ನೋಡಿರ್ತೀರ. ಈಗ ಅದನ್ನು ವಿವರಣೆ ಕೊಡ್ತಾ ಇದ್ದಾರೆ ಯಾವ ರೀತಿ. ಮಾಮೂಲಿ ಜನ ಏನು ಮಾಡ್ತಾರೆ, ಪ್ಯಾಕ್ ಒಂದು ಪ್ಯಾಕಲ್ಲಿ ಇರುತ್ತೆ ಗಾಂಜಾ, ಅದನ್ನು ತಗೊಂಡು ಇದು ಮಾಡ್ತಾರೆ. ಅದು ಇವನು ಹೇಳ್ತಾ, ಶರೀಫ್ ಅಜ್ಜ ಹೇಳ್ತದ್ದು, ಮನಸ್ಸೆಂಬ ಸಂಚಿಯ ಬಿಚ್ಚಿ. ನೀ ಅದ್ಯಾವುದೋ ಗಾಂಜಾ ಪ್ಯಾಕೆಟ್ ಇದೆಯಲ್ಲ ಅದನ್ನಪ್ಪ ತೆಗಿಬೇಕಿರೋದು, ಮನಸ್ಸನ್ನು ಬಿಚ್ಚಬೇಕು ನೀನು. ಮನಸ್ಸೆಂಬ ಸಂಚಿಯ ಬಿಚ್ಚಿ ದಿನ ದಿನವೂ ಮೋಹ ಅಂಬೋ ಭಂಗಿಯ ಕೊಚ್ಚಿ. ನಾವಿಲ್ಲಿ ಹೇಗೆ ಅದನ್ನು ಮೊದಲು ಹಸನು ಮಾಡ್ಕೋತೀವಿ ಸೊಪ್ಪನ್ನ, ಆ ರೀತಿ ಮಾಡಬೇಕಿರೋ ದಿನ ದಿನದ ಮೋಹ, ನಾನು ದಿನಾನು ಕಾಡ್ತಿದೆಯಲ್ಲ ಮೋಹ, ಆಸೆಗಳು, ಆಕಾಂಕ್ಷೆಗಳು, ಅದರಿಂದ ಸುತ್ ಸುತ್ಕೊಂಡಿರೋಂಥ ಮದ ಮಾತ್ಸರ್ಯಗಳು, ಅರಿಷಡ್ ವರ್ಗಗಳು, ಇದೆಲ್ಲ ಇದೆಲ್ಲ ಅದನ್ನು ಕೊಚ್ಚಪ್ಪ. ಹಾಗೆ ಮಸ ಮನಸ್ಸಲ್ಲಿ ತೆಗೆದ್ರೆ, ನಮ್ಮ ಮನಸ್ಸನ್ನು ತೆಗೆದು ನೋಡಿದ್ರೆ ಅಷ್ಟೆಲ್ಲ ಅಡಗಿದೆಯಂತೆ ಮನಸ್ಸಿನಲ್ಲಿ. ಅಂಥವನ್ನೆಲ್ಲ ತಗೋಬೇಕು, ಯಾವ್ಯಾವ ಸು ಸುಡಬೇಕೋ ಅದನ್ನೆಲ್ಲ ಮನಸ್ಸನ್ನು ಮನಸ್ಸನ್ನು ಸಂಚಿಯ ಬಿಚ್ಚಿ, ಅದರಿಂದ ನಾವು ಅಲ್ಲಿ ಹೇಗೆ ಸೊಪ್ಪನ್ನು ತಗೊಳ್ತಾರೋ ಹಸನು ಮಾಡ್ತಾರೋ ಹಾಗೆ ಮನಸ್ಸಲ್ಲಿ ಇರೋಂಥ ಎಲ್ಲ ಭಾವನೆಗಳು, ಭಾವಗಳು, ಅರಿಷಡ್ ವರ್ಗಗಳೆಲ್ಲ ಅದನ್ನ ಬಿಡಿಸ್ಬೇಕಂತೆ. ದಿನ ದಿನವೂ ಮೋಹ ಅಂಬೋ ಭಂಗಿಯ ಕೊಚ್ಚಿ. ನೋಡಿ, ಭಂಗಿ ಎಷ್ಟು ಚೆನ್ನಾಗಿ ಅದನ್ನು ಹೇಳ್ತಾ ಇದ್ದಾರೆ. ನೆನೆವೆಂಬ ಚಿಲುಮೆಯ ಹಚ್ಚಿ. ಇಲ್ಲಿ ಚಿಲಮ್ ಬಂದ್ರು ಇವಾಗ ಒಂದು ಗುಡುಗುಡಿಯ ಸೇದಿ ನೋಡು ಅಂದ್ರೆ ಹುಕ್ಕ ಅಂತಲೂ ತಗೋಬೋದು ನಾವು. ಗುಡುಗುಡಿಯ ಸೇದಿ ನೋಡು ಅಂದ್ರೆ ಅದು ಹುಕ್ಕ ಥರನೇ ಇರುತ್ತೆ, ಹುಕ್ಕ ಥರ ಮಾಡಿ ಭಾಂಗ್ ಅಂತ ಕರೀತಾರೆ, ಅದಕ್ಕೆ ಹಾಕಿ ಅದನ್ನ ಸೇದೋದಿರುತ್ತೆ. ಇಲ್ಲ ಚಿಲಮಲ್ಲೂ ಸೇತಾರೆ, ಹಲವಾರು ರೀತಿ ಇದೆ ಅದರಲ್ಲಿ. ಸೊ ಇಲ್ಲಿ ಗುಡುಗುಡಿ ಅಂದ್ರೆ ಹುಕ್ಕ ಅಂತ ಅನ್ಕೋಬೋದು, ಚಿಲಮ್ ಅಂತ ಅನ್ಕೋಬೋದು. ನೀರ ತುಂಬಿ ಅಂತ ವಿವರಣೆ ಅಂದ್ರೆ ಇಲ್ಲಿ ಹು ಹುಕ್ಕ ಅಂತ ಅನ್ಕೋಣ. ಹುಕ್ಕದಲ್ಲಿ ಗಾಂಜಾ ಹಾಕೊಂಡು ಸೇದೋ ಪರಿ ಅದನ್ನ ಹೇಗೆ ಅದನ್ನ ಪ್ರಿಪೇರ್ ಮಾಡ್ಕೊಳ್ತೀರಿ. ಈಗ ಹುಕ್ಕ ಬಾರ್ಗಳಲ್ಲಿ ಹೋಗಿ ಕೂತ್ಕೊಂಡು ಆರ್ಡರ್ ಮಾಡಿದ ತಕ್ಷಣ ಹುಕ್ಕ ಬರುತ್ತೆ, ನಾವು ಸೇದಕ್ಕೆ ಶುರು ಮಾಡಿರ್ತೀವಿ. ಆದರೆ ಪ್ರಿಪೇರ್ ಮಾಡೋ ರೀತಿ ನಮ್ಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಸೊ ಆ ರೀತಿ ಗೊತ್ತಿರೋದ್ರಿಂದ ಅದಕ್ಕೆ ಇದು ಕಂಪೇರ್ ಮಾಡಿ ಹೇಳೋದಕ್ಕೋಸ್ಕರ ಅದಷ್ಟು ವಿವರಣೆ ಕೊಡ್ತಿದ್ದೀನಿ ಹೊರತು ಇದು ಹುಕ್ಕ ಪ್ರಮೋಷನ್ ಅಲ್ಲ. ಅದು ಹೇಗೆ ಪ್ರಿಪೇರ್ ಆಗುತ್ತೆ ಅದೇ ರೀತಿ ನನ್ನೊಳಗೆ ಪ್ರಿಪೇರ್, ನನ್ನ ನಾನೇ ಹುಕ್ಕಾಗಿ ನನ್ನನ್ನು ನಾನು ಸೇದ್ಕೊಳ್ಳೋದು, ಅದಕ್ಕೆ ಕಂಪೇರ್ ಮಾಡೋದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ನೆನೆವೆಂಬ ಚಿಲುಮೆಯ ಹಚ್ಚಿ ಬುದ್ಧಿ ಎನ್ನುವಂಥ ಕೆಂಡವ ಮೇಲೆ ನೀ ಮುಚ್ಚಿ. ಇಲ್ಲಿ ನೆನವು ಅನ್ನೋ ಪದ ತುಂಬ ಚೆನ್ನಾಗಿದೆ. ಮಂತ್ರ ಅನ್ನೋದಕ್ಕೆ ಇಲ್ಲಿ ನೆನವು ಅಂತ ಹೇಳ್ತಾರೆ. ಯಾಕೆ ನೆನೆ ಮಂತ್ರಕ್ಕೆ ನೆನವು ಅಂತಂದರೆ ಅಂದರೆ ಇದು ಕನ್ನಡಕ್ಕೆ ಕೊಡಬೇಕು ಆ ಪದವನ್ನು, ಮಂತ್ರ ಅಂತ ಕೊಡೋದು ನೆನವು ಅಂತ ಕೊಟ್ಟಿದ್ದಾರೆ. ಯಾಕೆ ನೆನವು ಅಂತ ಯಾಕೆ ಕೊಟ್ಟರು ಮಂತ್ರಕ್ಕೆ? ಅದು ಮನನತ್ರಯ, ಪದೇ ಪದೇ ನಾವು ಮನನ ಮಾಡಿಕೊಳ್ಳುವುದು ಮಂತ್ರ. ಹಾಗಾಗಿ ಗುರು ಶಿಷ್ಯನಿಗೆ ಬೀಜ ಮಂತ್ರವನ್ನು ಕೊಟ್ಟಿರ್ತಾನೆ, ಆ ಬೀಜ ಮಂತ್ರ ಇಟ್ಕೊಂಡು ಅವನು ಒಳಗಡೆ ಉಪಾಸನೆ ಮಾಡ್ತಾನೆ. ಹಾಗಾಗಿ ನೆನವೆಂಬ ಚಿಲುಮೆಯ ಹಚ್ಚಿ, ನೀ ಹಚ್ಚಬೇಕಿರೋದು ಚಿಲಮಲ್ಲಪ್ಪ, ಹುಕ್ಕ ಸೇದೋದಕ್ಕೆ, ಸೊಪ್ಪನ್ನ ಸೇದೋದಕ್ಕೆ. ನನ್ನೊಳಗೆ ಬೀಜ ಮಂತ್ರ ಏನಿದೆ ಆ ಬೀಜ ಮಂತ್ರವನ್ನು ಪದೇ ಪದೇ ನುಡಿಸೋದ್ರಿಂದ ನೆನವೆಂಬ ಚಿಲುಮೆಯ ಹಚ್ಚಿ ಬುದ್ಧಿ ಎನ್ನುವಂಥ ಕೆಂಡವ ಮೇಲೆ ನೀ ಮುಚ್ಚಿ. ನಾನು ಬೀಜ ಮಂತ್ರವನ್ನ ಹೇಳ್ಕೊಳ್ತಿರ್ಬೇಕಾಗತ್ತೆ ಪದೇ ಪದೇ. ಸೊ ಅದು ನೆನವು, ನೆನವನ್ನು ಚಿಲುಮೆಯನ್ನು ಹಚ್ಕೋಬೇಕು. ಹಾಗೆ ಬುದ್ಧಿ ಎನ್ನುವಂತಹ ನಾವು ಇದನ್ನ ಕೆಂಡವನ್ನು ಮೇಲಿಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಬುದ್ಧಿಯಲ್ಲಿ ಚಿತ್ತ ಅಂತ, ಚಿತ್ತಕ್ಕೆ ಬುದ್ಧಿ ಪದ ಬಳಸ್ತಾರೆ.
ಬುದ್ಧಿ ಎನ್ನುವಂಥ ಕೆಂಡವ ಮೇಲೆನೆ ಮುಚ್ಚಿ. ನಾನು ಬರೀ ನನಗೆ ಓಂ ನಮೋ ನಾರಾಯಣಾಯ ಓಂ ನಮಃ ಶಿವಾಯ ಅಂತಿದೆ, ಸಿನಿಮಾ ತೋರಿಸ್ತಾರೆ ಹಿಂಗೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ. ಅದು ಹಾಗಲ್ಲ. ಅದು ಸಿನಿಮಾದಲ್ಲಿ ನಾಟಕಗಳಲ್ಲಿ ಸುಮ್ಮನೆ ಕೂತ್ರೆ ಪಾತ್ರ ಮಾಡ್ತಿರೋನು ನೋಡೋ ಆಡಿಯನ್ಸ್ಗೆ ಏನು ನಡೀತಿದೆ ಗೊತ್ತಾಗಲ್ಲ, ಒಳಗೆ ನಡೀತಿದೆ, ಧ್ಯಾನ ಸ್ಥಿತಿಲಿ ಏನು ಮಾಡ್ತಿದೆ ಗೊತ್ತಾಗ್ದಿರೋದ್ರಿಂದ ಕಲಾವಿದರು ಪ್ರದರ್ಶನ ಮಾಡುವಾಗ, ನಾಟಕವನ್ನು ಮಾಡುವಾಗ ಅವ್ರೇನು ಮಾಡ್ತಿದ್ರು, ಕಣ್ಣು ಮುಚ್ಕೊ ಓಂ ನಮಃ ಶಿವಾಯ ಅಂತ ಜೋರಾಗಿ ಹೇಳಿದ್ರೆ ಪ ನೋ ವೀಕ್ಷಕರಿಗೆ ಗೊತ್ತಾಗ್ಲಿ, ತಪಸ್ ಮಾಡ್ತೀನಿ ಒಳಗೇನೋ ಹೇಳ್ಕೊತೀನಿ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಅವರು ಬಾಯಿ ಬಿಟ್ಟು ಓಂ ನಮಃ ಶಿವ ಅಂತ ಹೇಳ್ತಿದ್ರು. ನೀವು ಕ ಬಾಯಿ ಬಿಟ್ಕೊಂಡು ಓಂ ನಮಃ ಶಿವಾಯ ಓಂ ನಮಃ ಶಿವ ಓಂ ನಮೋ narayana ಅಂದ್ರೆ ತಪಸ್ಸಾಗಲ್ಲ. ಬೀಜ ಮಂತ್ರವನ್ನು ಹೇಳ್ಕೊಳ್ಳೋದಕ್ಕೊಂದು ರೀತಿ ಇದೆ. ಉಸಿರಾಟದ ಜೊತೆಗೆ ಯಾವ ರೀತಿಯ ಮಂತ್ರವನ್ನು ಹೇಳಬೇಕು ಅಂತ ಅದಕ್ಕೊಂದು ಪ್ರತಿಯೊಂದು ಗುರು ಶಿಷ್ಯ ಪರಂಪರೆಯಲ್ಲೂ ಒಂದೊಂದು ಬೀಜ ಮಂತ್ರ ಇರುತ್ತೆ. ಅದನ್ನು ಹೇಗೆ ಡಿವೈಡ್ ಆಗಿರುತ್ತೆ, ಉಸಿರು ತಗೊಳ್ಳೋವಾಗ ಇಷ್ಟು ಹೇಳಬೇಕು, ಉಸಿರು ಬಿಡುವಾಗ ಇಷ್ಟು ಹೇಳಬೇಕು ಅಂತೆಲ್ಲ ಡಿವೈಡ್ ಆಗಿರುತ್ತೆ. ಅದು ಗುರುಬೋಧೆಯಲ್ಲಿ ನಡೆಯುವಂಥದ್ದು. ಹಾಗಾಗಿ ನಾನು ಗುರುಮಂತ್ರವನ್ನು ಹೇಳ್ಕೊಳ್ಳೋವಾಗ ನಾನು ಚಿತ್ತ ಅಲ್ಲೇ ನೆಲೆಸಿರಬೇಕು. ನಾನು ಗುರುಮಂತ್ರದ ಮೇಲೆ ಚಿತ್ತ ಎನ್ನುವಂತಹ ಕೆಂಡ ಇರಬೇಕು. ಯಾಕಂದರೆ ನಾನು ಗುರುಮಂತ್ರ ಹೇಳ್ಕೊತಾ ಇರ್ತೀನಿ, ಓಂ ನಮೋ narayana ಅಂತ ಹೇಳ್ತಿರ್ತೀನಿ, ನನ್ನ ಮನ್ಸು ಬೇರೆ ಕಡೆ ಎಲ್ಲ ಇತ್ತು ಅಂತಂದರೆ ಆ ಗುರುಮಂತ್ರ ಕೊಟ್ಟು ಪ್ರಯೋಜನ ಆಗಲ್ಲ. ಅವಾಗ ನಾನು ಏನು ಮಾಡ್ತಿದ್ದೀನೋ ಅದರಲ್ಲೇ ಕೇಂದ್ರೀಕೃತನಾದಾಗ ಮಾತ್ರ ಯಾವುದನ್ನೇ ಮಾಡಿ ಸಫಲತೆ ಸಿಗುತ್ತೆ ನಮಗೆ. ಮನಸ್ಸೆಲ್ಲೋ ಇಟ್ಕೊಂಡು ನಾನು ಫೋಕಸ್ ಬೇರೆಲ್ಲೋ ಇಟ್ಕೊಂಡು ಕೆಲಸ ಮಾಡ್ತಿದ್ದೆ, ಅದು ಸಾಧ್ಯ ಇಲ್ಲ. ಹಾಗಾಗಿ ನನಗೆ ಬೀಜ ಮಂತ್ರ ಬೇಕು, ಗುರುವಿನಿಂದ ಸಿಕ್ಕಿರಬೇಕು. ಆ ಬೀಜ ಮಂತ್ರವನ್ನು ನುಡಿಸುವಾಗ ನನ್ನ ಚಿತ್ತ ಅಲ್ಲೇ ನೆಲೆಸಿರಬೇಕು. ಹಾಗಾಗಿ ನೆನವೆಂಬ ಚಿಲುಮೆಯ ಹಚ್ಚಿ ಬುದ್ಧಿ ಎನ್ನುವಂಥ ಕೆಂಡವ ಮೇಲೆ ನೀ ಮುಚ್ಚಿ. ಬರೀ ಗುರುಮಂತ್ರ ಸಾಕಾಗಲ್ಲ, ಚಿತ್ತವು ನಂಗೆ ಅಲ್ಲೇ ನೆಲೆಸಿರಬೇಕು ಬೀಜ ಮಂತ್ರವನ್ನು ಹೇಳುವಾಗ, ಗುರುಮಂತ್ರವನ್ನು ಹೇಳುವಾಗ. ಬುರುಡೆ ಎಂಬುದು ಶರೀರ. ಹುಕ್ಕದಲ್ಲಿ ಒಂದು ಕೆಳಗಡೆ ಪೋರ್ಷನ್ ಇರುತ್ತೆ, ಅಲ್ಲಿ ನೀರು ತುಂಬಿರ್ತಾರೆ, ಅಲ್ಲಿ ಫ್ಲೇವರ್ಸ್ ಎಲ್ಲ ಹಾಕ್ತಾರೆ. ಸೊ ಆ ಥರ ಅಲ್ಲಿ ಹೇಗೆ ನೀರು ತುಂಬಿಸ್ಬಿಟ್ಟು ನೀನು ಗುಡಿ ಗುಡಿ ಸೇತ್ಯೋ, ಹುಕ್ಕ ಸೇತ್ಯೋ, ಹಾಗೆ ದೇಹ ಎನ್ನೋದು ದಿ ದೇಹನೇ ಬುರುಡೆ. ಅಲ್ಲಿ ಹೇಗೆ ಅಲ್ಲಿ ಹುಕ್ಕದಲ್ಲಿ ಬುರುಡೆ ಇದೆಯೋ ಹಾಗೆ ದೇಹನೇ ಬುರುಡೆ. ಇದು ಅರಿತು ಸುಕೃತಕ್ಕಿಟ್ಟು ಕೊಳವೆಯಾಕಾರ. ಯಾಕಂದ್ರೆ ಕೊಳವೆಯಾಕಾರ ಯಾಕಂದ್ರು ಹುಕ್ಕ ಹಿಂಗೆ ಹಿಂಗೆ ಬಂದು ಹಿಂಗೆ ಸ್ಟ್ರೈಟ್ ಹಿಂಗೆ ಹೋಗಿರುತ್ತೆ. ಹಾಗೆ ಮೂಲಾಧಾರದಿಂದ ಮೇಲೆ ಏರ್ತಾ ಏರ್ತಾ ಈಗ ಬರುತ್ತೆ ಆಜ್ಞಾಚಕ್ರ, ಸಹಸ್ರಾರ. ಇದು ಒಂದೇ ಅಲೈನ್ಮೆಂಟ್ ಅಲ್ಲಿ ಇರೋದ್ರಿಂದ ಇದು ಕೊಳವೆಯಾಕಾರ. ಈ ಒಳಗಿನ ಏನಿದೆ ಇದು ಕೊಳವೆಯಾಕಾರ, ಸುಕೃತ ಕಿಟ್ಟು. ಇದನ್ನ ಸ ಈ ದೇಹವನ್ನಲ್ಲಿ ಬುರುಡೆ ಅನ್ನುವಂತಹ ಈ ದೇಹವನ್ನ ಇದನ್ನ ಉಪಾಸನೆಗೆ, ಯೋಗಕ್ಕೆ, ಒಳ್ಳೆಯ ಕೆಲಸಕ್ಕೆ ಅದನ್ನು ಬಳಸು, ಸುಕೃತ ಕಿಟ್ಟು. ಇದು ಕೊಳವೆಯಾಕಾರ. ಇಲ್ಲಿ ಮೂಲಾಧಾರದಿಂದ ಹೀಗೆ ಮೇಲಕ್ಕೆ ಹೋಗುತ್ತೆ. ಸುಷುಮ್ನ ನಾಡಿ ಇದೆ. ವರಶಿಶು ನಾಳವೆಂಬೋ ನೀರ ತುಂಬಿ ಅರಿವೆಂಬ ಅರಿವೆಯ ಹಚ್ಚೋ ಮೋಜುಗಾರ. ಶಿಶುನಾಳನೆಂಬೋ ನೀರ ತುಂಬಿ, ನಾ ಪದೇ ಪದೇ ಹೇಳ್ತಾ ಇದ್ದೀವಿ, ಶಿಶುನಾಳನ್ನೇ ಸುಷುಮ್ನ ನಾಳ, ಸುಷುಮ್ನ ನಾಳವನ್ನವರು ಶಿಶುನಾಳ ಅಂತ ಶರೀಫಜ್ಜ ಹೇಳಿದ್ದು. ಸೊ ಈ ಶಿಶುನಾಳ ಏನಿದೆ, ಸುಷುಮ್ನ ನಾಳ, ಇಲ್ಲಿ ನೀರನ್ನು ತುಂಬಬೇಕಂತೆ. ಈ ನೀರು ತುಂಬೋದಂದ್ರೆ ಕುಂಭಕ. ಇಲ್ಲಿ ನಾನು ಕುಂಭಕದಲ್ಲಿ ನಾನು ಉಪಾಸನೆ ಮಾಡಬೇಕು, ವ್ಯಾನ ಅಂತ ಪದೇ ಪದೇ ಹೇಳ್ತಿರ್ತೀನಿ ನಾನು ಯಾವತ್ತು. ಸೊ ಇಲ್ಲಿ ಅದು ನೀರು ಅಂತ ಬಂದಾಗ ದ್ರವ್ಯ ಅಂತಲೂ ಬರುತ್ತೆ. ಅದು ದ್ರವ್ಯದ ಉಪಾಸನೆ ಏನು ಅಂತ ಮತ್ತೆ ಯಾವತ್ತಾದ್ರು ಬೇರೆ ಸಂಚಿಕೆಯಲ್ಲಿ ಹೇಳ್ತೀವಿ. ಸದ್ಯಕ್ಕೆ ಇಷ್ಟಕ್ಕೆ ಮಾತ್ರ ಸೀಮಿತಗೊಳಿಸೋಣ. ನೀರು ಅಂದರೆ ಬರೀ ನೀರಂತಲ್ಲ, ಇಲ್ಲಿ ಇಲ್ಲಿ ದ್ರವ್ಯ ಅಂತ. ಇದು ಉಪಾಸನೆಯಲ್ಲಿ ಇರೋಂಥ ಒಂದು ಟರ್ಮ್ ಅದು ದ್ರವ್ಯ ಅನ್ನೋದು. ಇದು ಮತ್ತೊಂದು ಸಂಚಿಕೆಯಲ್ಲಿ ಮಾತಾಡೋಣ. ಈಗ ಸದ್ಯಕ್ಕೆ ಈ ಟಾಪಿಕ್ ಎಷ್ಟು ಬೇಕೋ ಅಷ್ಟು ಮಾತ್ರ ಚರ್ಚೆ ಮಾಡೋಣ. ವರ ಶಿಶುನಾಳನೆಂಬ ನೀರ ತುಂಬಿ, ಇಲ್ಲಿ ಅಂಥದ್ದು ಸುಷುಮ್ನ ನಾಳದಲ್ಲಿ ನಿಲ್ಲಬೇಕಾಗತ್ತೆ ದ್ರವ್ಯದಲ್ಲಿ. ಹಾಗೆ ಇನ್ನೊಂದು ಅರ್ಥವೂ ಇದೆ ನಮ್ಮಲ್ಲಿ. ಇಲ್ಲಿ ಗಂಗೆ, ಯಮುನಾ, ಸರಸ್ವತಿ ಮೂರು ಇಲ್ಲೇ ಹರಿತಿರುತ್ತೆ ನಮಗೆ. ಈಗ ಸಂಗಮ ಇರುತ್ತೆ, ಅಲ್ಲಿ ನಾವೇನು ಪ್ರತೀತಿ, ಇಲ್ಲಿ ಗಂಗೆ ಮತ್ತು ಯಮುನೆ ಸೇರ್ತಾಳೆ, ಗುಪ್ತಗಾಮಿನಿಯಾಗಿ ಸರಸ್ವತಿ ಹರಿತಾಳೆ ಅಂತ ಪ್ರತೀತಿ. ಇಲ್ಲಿ ನನ್ನಲ್ಲಿ ಗಂಗೆ ಮತ್ತು ಯಮುನೆ ಇಲ್ಲೇ ಹರಿತಿದ್ದಾಳೆ, ಸರಸ್ವತಿನೂ ಹರಿತಾರೆ ಮೇಲಿನ ಸೋರತಿ ಹುದು ಮನೆಯ ಮಾಳಿಗೆ, ಕಾಲಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ ಅಂತ ಇದನ್ನೇ ಅವರು ಹೇಳಿದ್ದು. ಯಾವಾಗಲೂ ಸು ಹರಿತಿರುತ್ತೆ ಇಲ್ಲಿ ಯಾವತ್ತುವೆ ಸರಸ್ವತಿ ಗುಪ್ತಗಾಮಿನಿ ಹರಿತಿರ್ತಾಳೆ. ಅದಕ್ಕೆ ನೋಡಿ ಸರಸ್ವತಿ ನದಿ ಹೆಸರು ಕೂಡ ಎಷ್ಟು ಚೆನ್ನಾಗಿದೆ. ಗಂಗೆ ಯಮುನೆ, ಈ ಕಡೆ ಸರಸ್ವತಿ. ಸರಸ್ವತಿ ಇವತ್ತು ಹೊರಗೆ ಹರಿತಿಲ್ಲ, ಒಳಗಡೆ ಅಂತ ಅಂತರ್ಗಾಮಿಯಾಗಿ ಹರಿತಾ ಇದ್ದಾಳೆ, ನಮ್ಮಲ್ಲೇ ಹರಿತಾ ಇದ್ದಾಳೆ. ಅದು ಕಾಣಿಸಲ್ಲ, ಮೇಲೆ ನಮಗೆ ಕಾಣಿಸೋದಿಲ್ಲ. ಇಲ್ಲಿ ನಮ್ಮ ಸುಷುಮ್ನ ನಾಡಿಯಲ್ಲಿ ಆನಂದರಸ ಇದ್ದೇ ಇದೆ, ನಮಗದು ಭಾ ನಮಗೆ ಅನುಭವಕ್ಕೆ ಬರ್ತಾ ಇಲ್ಲ. ಮತ್ತು ಇನ್ನೊಂದು ತಮಾಷೆ ನೋಡಿ, ಬೇರೆ ಎಲ್ಲ ದೇವತೆಗಳಿಗೆ ತಗೊಳ್ಳಿ, ಅಲ್ಲಿ ಒಂದು ಹುಲಿ ಇರುತ್ತೆ, ಇನ್ನೊಬ್ರಿಗೆ ಕೋಣ ಇದೆ, ಒಬ್ರಿಗೆ ಕಾಗೆ ಇದೆ, ಇಲ್ಲಿ ಸರಸ್ವತಿಗೆ ಹಂಸ ಇದೆ. ಅದಕ್ಕೆ ವಿಶೇಷತೆ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಹಂಸ ಅಂದರೆ ಏನು, ಅದೇನು ಮಾಡ್ತಿತ್ತು, ನೀರು ಮತ್ತು ಹಾಲು ಬೆರೆಸ್ಕೊಟ್ರೆ ಅದು ಕುಡಿಯತ್ತೆ. ಆವಾಗ ಹಾಲು ಮಾತ್ರ ಇಟ್ಕೊಂಡು ನೀರನ್ನು ಬಿಟ್ಬಿಡುತ್ತೆ. ನಾವು ಕೂಡ ಏನು ಮಾಡ್ತೀವಿ, ಉಸಿರು ತಗೊಳ್ತೀವಿ, ಆಗ ನನ್ನ ದೇಹಕ್ಕೆ ಬೇಕಾದಂಥ ಆಕ್ಸಿಜನ್ನು ಮತ್ತೊಂದು ಏನಿರುತ್ತೋ ಅದನ್ನು ದೇಹದಲ್ಲಿ ಇಟ್ಕೊಂಡು ಉಸಿರು ಬಿಡಬೇಕಾದ್ರೆ ಕಾರ್ಬನ್ ಡೈಆಕ್ಸೈಡ್ ಬಿಟ್ಬಿಡ್ತೀವಿ. ಹೇಗೆ ಹಾಲು ನೀರು ಬೆರೆತಿದ್ದಲ್ಲಿ ತನಗೇನು ಬೇಕು ಅದು ತಗೊಂಡು ಮಿಕ್ಕಿದ್ದನ್ನು ಮಿಕ್ಕಿದ್ದನ್ನು ಬೇಡದನ್ನ ಹಂಸ ಬಿಟ್ಬಿಡ್ತು. ಹಾಗೆ ನಾವು ಕೂಡ ಹೊರಗಿನ ಗಾಳಿಯನ್ನು ತಗೊಳ್ತೀವಿ, ನನಗೇನು ಬೇಕೋ ಆ ಅಂಶವನ್ನು ಇಟ್ಕೊಂಡು ಹೊರಗೆ ಬಿಟ್ಬಿಡ್ತೀವಿ. ಇದು ಹಂಸ. ಸೊ ನಾವೇ ಹಂಸ. ಆ ಹಂಸದ ಹಂಸದ ಮೇಲೇನೆ ಸರಸ್ವತಿ ಕೂತಿದ್ದಾಳೆ, ಅವಳ ವಾಹನ ಹಂಸ, ನಾವೇ ಹಂಸ. ನಮ್ಮಲ್ಲೇ ಸರಸ್ವತಿ ಇದ್ದಾಳೆ, ನಮ್ಮನ್ನೇ ವಾಹನ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ, ನಾವೇ ಅದಕ್ಕೆ ವಾಹನವಾಗಿದ್ದೀವಿ. ಎಷ್ಟು ಚೆನ್ನಾಗಿ ಕಲ್ಪನೆ ನೋಡಿ ಆಗಿನ ಕಾಲದಲ್ಲಿ ಎಲ್ಲ ಹೊರಗಿಂದ ನೋಡುವಾಗ ಭಕ್ತಿ ಮಾಡೋರಿಗೆ, ಅಂದರೆ ಲೌಕಿಕವಾಗಿ ಭಕ್ತಿ ಮಾಡೋರಿಗೆ ಒಂದು ಸಿಗುತ್ತೆ. ಅದೇ ಕಥೆನಲ್ಲಿ ನಾವು ಒಳಗೆ ಯೋಗ ನೋಡ್ತೀರಾ, ಯೋಗ ಸಿಗುತ್ತೆ. ಜ್ಞಾನ ಬೇಕಾ, ಕರ್ಮಯೋಗ ಬೇಕಾ, ಎಲ್ಲ ಬಗೆಯದ್ದು ಒಂದೇ ಕಥೆಯಲ್ಲಿ ಅಳವಡಿಸಿಟ್ಟಿರ್ತಾರೆ. ನಾವದನ್ನು ನಾವು ಯಾವ ಹಂತದಲ್ಲಿದ್ದೀವಿ ಆ ರೀತಿಯಲ್ಲಿ ಅದು ಕಥೆಗಳು ಕಾಣ್ತಾ ಹೋಗುತ್ತಷ್ಟೆ. ನಂತರ ಅರಿವೆಂಬ ಅರಿವೆಯ ಹಚ್ಚೋ ಮೋಜುಗಾರ, ಹುಕ್ಕಾದಲ್ಲಿ ಏನು ಇದಿರುತ್ತೆ, ಅದಕ್ಕೊಂದು ಕ್ಲಾತ್ ಥರ ಕೊಟ್ಟಿರ್ತಾನೆ, ಅಲ್ಲಿ ಅದಕ್ಕೆ ಹತ್ತಿಸ್ತಾರೆ, ಅದು ಮೇಲ್ಗಡೆ ಕೆಂಡ ಸುಡ್ತಾ ಇರುತ್ತೆ. ಹಾಗೆ ಹುಕ್ಕದ ಏನಿರುತ್ತೆ, ಅಲ್ಲಿ ನಾವು ಗಾಳಿ ಎಳ್ಕೊಂಡಾಗ ಅದು ಪೂರ್ತಿ ಕೆಳಗಡೆ ಬಂದು ಫ್ಲೇವರ್ನ ತಗೊಂಡು ನಾವು ಆ ಕೊಳವೆಯಿಂದ ನಮ್ಮ ಬಾಯೊಳಗೆ ಬರುತ್ತೆ, ನಾವು ಅದನ್ನು ಹುಕ್ಕ ಸೇದೋ ರೀತಿ. ಸೊ ಅದರಲ್ಲಿ ಅರಿವೆಂಬ ಅರಿವು, ಯಾಕಂದರೆ ಯಾವತ್ತು ಶರೀಫಜ್ಜ ಅದೇ ಅಂತಾರೆ, ಅರಿವಿನಿಂದ ಮಾಡೋ ಭಕ್ತಿ ಸಿಕ್ಕೇ ಸಿಗುತ್ತೈತೆ ಮುಕ್ತಿ ಅಂತ ಶರೀಫಜ್ಜ ಒಂದು ಕಡೆ ಹೇಳ್ತಾರೆ. ಹಾಗೆ ಅರಿವು ತುಂಬ ಮುಖ್ಯ. ಚಿತ್ತವನ್ನು ನಿಲ್ಲಿಸಿ ಅಲ್ಲಿ ಅರಿವಿನಿಂದ ಜಾಗೃತನಾಗಿ, ನಾನು ಜಾಗೃತನಾಗಿ ಚಿತ್ತದ ಚಿತ್ತವನ್ನು ನನ್ನ ಗುರುಮಂತ್ರದಲ್ಲಿ ನಿಲ್ಲಿಸಿ ಗುರುಮಂತ್ರವನ್ನೇ ಹೇಳ್ತಾ ಹೇಳ್ತಾ ಅರಿವನ್ನು ಹತ್ತಿದ್ರೆ ಅವ್ರು ಮೋಜಗಾರಂಗೆ ಹೇಳ್ತಾರೆ, ನೀನು ಸುಮ್ಮನೆ ಗಾಂಜಾ ಸೇದ್ಕೊಂಡು ಮೋಜು ಮಾಡ್ತಿದ್ದಿಲ್ಲಪ್ಪ, ಅದೆಲ್ಲ ಮೋಜು, ಇದು ನಿಜವಾದ ಮೋಜು. ಸೇದಂಗಿದ್ರೆ ಇಂಥದ್ದನ್ನ ಸೊಪ್ಪನ್ನ ಸೇದು, ಇಂಥ ನಿನ್ನೊಳಗಡೆ ನಿನ್ನ ಅಹಂಕಾರವನ್ನ ಮದ ಮಾತ್ಸರ್ಯಗಳನ್ನ ಸುಡು, ಗುರುಮಂತ್ರವನ್ನ ನುಡಿ, ಆಗಾಗ ನೀನು ಅಲ್ಲಿ ನಿನ್ನ ಚಿತ್ತವನ್ನು ನೆಲೆಸು, ಅರಿವೆಂಬ ಬೆಂಕಿ ಹಚ್ಚು, ಜ್ಞಾನವೆನ್ನುವ ಕಿಡಿಯನ್ನು ಹಚ್ಚು ಅಂತ ಮೋಜುಗಾರನಿಗೆ ಪಾಠ ಹೇಳ್ತಾ ಇದ್ದಾರೆ ಇಲ್ಲಿ ಶರೀಫಜ್ಜ. ಮತ್ತು ಇದು ಯಾರು ಒಳಗಡೆ ನಮ್ಮ ದೇಹವನ್ನೇ ಹುಕ್ಕ ಮಾಡ್ಕೊಂಡು ನಾವು ಸೇದ್ತೀವೋ ನಾವೇ ನಿಜವಾದ ಮೋಜುಗಾರರು ಅಂತ ಶರೀಫಜ್ಜ ಹೇಳ್ತಾರೆ. ಇನ್ಯಾರೋ ಮೋಜುಗಾರ ಅಲ್ಲ, ಕುಡ್ಕೊಂಡು ಸಿಗರೇಟ್ ಸೇದ್ಕೊಂಡು ಎಲ್ ಎಸ್ ಡಿ ಮಾಡ್ಕೊಂಡು ಅದನ್ನೇ ಶಿವ ಮಾಡಿಲ್ವಾ ಮತ್ತು ಸಾಧು ಸಂತರು ಮಾಡ್ತಾ ಇಲ್ವಾ, ನಾನು ಯಾಕೆ ಮಾಡಬಾರ್ದು ಅಂತ ಅವ್ರು ನೆಪ ಮಾಡ್ಕೊಂಡು ತಾವು ಚಟ ಮಾಡೋದಕ್ಕೊಂದು ಕಾರಣ ಮಾಡ್ಕೊಂಡಿರ್ತಲ್ಲ, ಅವ್ರಿಗೆಲ್ಲ ಎಚ್ಚರಿಕೆ ನೀಡ್ತಾರೆ ಶರೀಫಜ್ಜ. ಹಂಗಲ್ಲಪ್ಪ ಮಾಡೋದು, ನಿಜವಾದ ಹುಕ್ಕ ಅಂದ್ರೆ ಇದು ಅಂತ ಶರೀಫಜ್ಜ ಹೇಳ್ತಾ ಇದ್ದಾರೆ. ಈ ರೀತಿ ಕೊಳವೆಯನ್ನು ನಾವು ಸಿದ್ಧ ಮಾಡ್ಕೊಂಡು ದೇಹವನ್ನೇ ಹುಕ್ಕ ಥರ ಮಾಡ್ಕೊಂಡ್ವಿ, ಅರಿವೆನ್ನುವ ಅರಿವಿನಿಂದ ನಾವು ಹಚ್ಚಿದೀವಿ, ಈಗ ಹುಕ್ಕ ಸೇರ್ತಿದ್ವಿ. ಇದರಿಂದ ಏನಾಗುತ್ತೆ ಅಂತ ನೆಕ್ಸ್ಟ್ ಹೇಳ್ತಾರೆ ಶರೀಫಜ್ಜ. ಶುದ್ಧ ಜ್ಞಾನ ಮೇಲೇರಿ ದಾರಿದ್ರ ದೇಹವು ಸುಟ್ಟು ಹೊಗೆಯು ಹಾರುವುದು, ಒಡಲೊಳಗಿನ ರೋಗ ತೆಗೆದು ಈಡ್ಯಾಡು ಅಂತ. ಯಾಕಂದ್ರೆ ನಮ್ಮಲ್ಲಿ ಮತಮಾತ್ಸರಗಳು ಇಂಥವೆಲ್ಲ ಇರುತ್ತಲ್ಲ ದೇಹದಲ್ಲಿ, ಪಾಪ ಪುಣ್ಯಗಳು ಎಲ್ಲ ನಾವು ಇಟ್ಕೊಂಡಿರ್ತೀವಲ್ಲ ಸೂಕ್ಷ್ಮ ಸೂಕ್ಷ್ಮ ಶರೀರದಲ್ಲಿ, ಮತ್ತೆ ಸೂಕ್ಷ್ಮ ಶರೀರದಲ್ಲಿ ಪಾಪ ಪುಣ್ಯಗಳಿರುತ್ತೆ. ಈ ದ ಹೊರಗಿನ ದೇಹದಲ್ಲಿ ನಮಗೆ ದೇಹಾಭಿಮಾನ, ಮನಸ್ಸಲ್ಲಿ ದೇಹಾಭಿಮಾನ ಇರುತ್ತೆ, ಹೊರಗಿನ ದೇಹದಲ್ಲಿ ಅನಾರೋಗ್ಯ ಇರುತ್ತೆ, ಮತ್ತೊಂದಿರುತ್ತೆ. ಇಂಥವೆಲ್ಲ ನೀಗ್ಸತ್ತೆ. ಯಾವ ನಾನು ಯೋಗ ಸಾಧನೆಯಲ್ಲಿ ತೊಡಗ್ತೀನಿ, ಉಪಾಸನೆಯಲ್ಲಿ ತೊಡಗ್ತೀನಿ, ಆಗ ತಾನಾಗಿ ಈ ಥರ ಸಮ ದರಿದ್ರಗಳೆಲ್ಲ ಅಂದರೆ ದೇಹಕ್ಕೆ ಅನವಶ್ಯಕವಾದದ್ದೆಲ್ಲ ಹೊರಟು ಹೋಗುತ್ತೆ, ಮನಸ್ಸಿಗೆ ಅನಶ್ ಅನವಶ್ಯಕವಾಗಿರೋದು ಹೊರಟೋಗುತ್ತೆ, ಬುದ್ಧಿಗೆ ಅನವಶ್ಯಕವಾಗಿರೋದು ಸುಟ್ಟು ಹೋಗುತ್ತೆ ನಾನು ದೇಹವನ್ನೇ ಹುಕ್ಕ ಮಾಡಿಕೊಂಡಾಗ. ಶುದ್ಧ ಜ್ಞಾನ ಮೇಲೇರಿ, ಆವಾಗ ತಾನಾಗಿ ಶುದ್ಧ ಜ್ಞಾನ ಮೇಲೇರುತ್ತಂತೆ. ದಾರಿದ್ರ ದೇಹವ ಸುಟ್ಟು ಹೊಗೆಯು ಹಾರುವುದು, ಆಗೇನಾಗತ್ತೆ, ಬುದ್ಧಿವಂತರ ಎಳೆದು, ಆಗ ನಾನು ಒಳ್ಳೆ ಆತ್ಮಸ್ವರೂಪನಾಗಿದ್ದೇನೆ, ಅವನವಾಗ ಮೇಲೇರ್ತಾನೆ, ಪ್ರಕಟಗೊಳ್ತಾನೆ. ಮೇಲೇರುವುದು ಅಂದರೆ ಕೆಳಗೆಲ್ಲೋ ಇದ್ದ ಮೇಲೆ ಹೋದ ಅಂತಲ್ಲ, ಪ್ರಕಟನಾಗ್ತಾನೆ, ನನಗೆ ನಾನು ಗೋಚರವಾಗ್ತೀನಿ, ಹಾಗಾಗಿ ಮೇಲೇರುವುದು ಅಂತ ಅಷ್ಟೇ ಹೊರತು ಉಪನಿಷತ್ ಅಂದ ತಕ್ಷಣ ಮೇಲೇರುವುದು ಹತ್ತಿರ ಅಂದ್ರೆ ಯಾವತ್ತು ದೂರ ಇದ್ವಿ? ನಾನು ಅಜ್ಞಾನದಲ್ಲಿ ನಾನು ಅಜ್ಞಾನ ಇರೋದ್ರಿಂದ ನಾನು ದೂರ ಇದ್ದೀನಿ ಅಂದ್ಕೊಂಡೆ. ಆದರೆ ಯಾವಾಗ ಅಜ್ಞಾನ ಕಳೆಯುತ್ತೆ ಆಗ ಹತ್ತಿರದಲ್ಲೇ ಇರ್ತೀನಿ. ಅಂದ್ರೆ ಹತ್ತಿರವೂ ಅಲ್ಲ, ಎಲ್ಲ ಕಡೆನೂ ಇರೋದ್ರಿಂದ, ಸರ್ವವ್ಯಾಪ್ತಿಯಾದ್ರಿಂದ ಭಗವಂತ ಅವನಿಂದ ನಾವು ಯಾವತ್ತೂ ದೂರನೇ ಆಗಿಲ್ಲ. ಅಜ್ಞಾನದಿಂದ ನಮಗೆ ದೂರ ಅನ್ನಿಸ್ತಾನೆ, ಅವನು ಎಲ್ಲೆಲ್ಲೂ ಇದ್ದಾನೆ. ಅದಕ್ಕೆ vishnu ಗೆ ಗರುಡನ ಗರುಡ ಅವನಿಗೆ ವಾಹನ. ಯಾಕೆ ಅಂತಂದರೆ ಅದು ತುಂಬ ವೇಗವಾಗಿ ಚಲಿಸುತ್ತಲ್ವ. ನೋಡಿದ್ರು ಗರುಡ ಕಾಣಿಸ್ತು, ತುಂಬ ವೇಗವಾಗಿ ಚಲಿಸುತ್ತೆ. ಭಗವಂತನಷ್ಟೇ, ನಾವು ಭಕ್ತಿನ ಕರೆದ ತಕ್ಷಣ ಬಂದ್ಬಿಡ್ತಾನಲ್ಲ, ಅವನೆಲ್ಲೋ ವೈಕುಂಠದಲ್ಲೋ ಮತ್ತದಲ್ಲೋ ಕೂತ್ಕೊಂಡು ಅಷ್ಟೊಂದು ಯೋಜನೆಗಳಿಂದ ಬರ್ತಾನೆ ಅನ್ನೋ ಅಂತಂದರೆ ಅವನಿಗೆ ಅಷ್ಟು ಫಾಸ್ಟಾಗಿದೆ. ಅವನು ಅಲ್ಲಿಂದೆಲ್ಲೋ ಬರೋ ಅವಶ್ಯಕತೆ ಇಲ್ಲ. ಭಗವಂತ ಎಲ್ಲ ಕಡೆ ಇದ್ದಾನೆ, ನನ್ನಲ್ಲೂ ಇರ್ತಾನಲ್ಲ. ಹಾಗಾಗಿ ನಾ ಕರೆದ ತಕ್ಷಣ ಸಿಗ್ತಾನೆ, ಅಷ್ಟು ಬೇಗ ಬಂದ ಅಂತ ಆ ಒಂದು ಆ ದಟ್ ಸ್ಪೀಡ್ಗೆ ಇದು ಮಾಡೋಕ್ಕೋಸ್ಕರ ಗರುಡನನ್ನು ನಮ್ಮಲ್ಲಿ ಸಿಂಬಾಲಿಕ್ ಆಗಿ ತೋರಿಸಿರೋದು. ನಾವು ಒಳಗಿನ ಅರ್ಥವನ್ನು ತಿಳ್ಕೊಬೇಕಷ್ಟೆ. ತಿಳ್ಕೊಂಡಾಗ ನಮಗೆ ಭಗವಂತ ಎಲ್ಲೆಲ್ಲೂ ನೆಲೆಸಿದಾನೆ, ಭಕ್ತಿಯಿಂದ ಕರೆದ್ರೆ ಖಂಡಿತ ನಮಗೆ ಓಗೊಡ್ತಾನೆ. ಇದನ್ನು ನಾವು ಕಲಿಬೇಕೇ ಹೊರತು ಆ ಗರುಡನ ಬರೀ ಒಂದು ವಿಗ್ರಹದಲ್ಲಿ ಇಟ್ಕೊಂಡು ನಾವು ನೋಡಿಬಿಟ್ರೆ ಪ್ರಯೋಜನಕ್ಕೆ ಬರಲ್ಲ. ಅದರಿಂದ ಲಾಭ, ಲೌಕಿಕ ಲಾಭಗಳು ಸಿಗಬಹುದು ನಮಗೆ. ಭಗವಂತನ ವಿಗ್ರಹ ಇಟ್ಟು ಪೂಜೆ ಮಾಡೋದ್ರಿಂದ ಲೌಕಿಕ ಲಾಭಗಳು ಸಿಗುತ್ತೆ, ನಾನು ಅದು ಇಲ್ಲ ಅಂತ ಹೇಳಲ್ಲ, ಅದು ಅವರವರ ನಂಬಿಕೆ. ಆದರೆ ಅಲ್ಲಿಗೆ ನಿಲ್ಲಬಾರದು ಅಂತ, ಅಲ್ಲಿ ಮುಂದಕ್ಕೆ ನಾವು ಹೋಗ್ತೀವಿ, ಆತ್ಮಸಾಕ್ಷಾತ್ಕಾರ ಮಾಡ್ಕೋತೀವಿ. ಅದರ ಗರುಡನನ್ನು ಸಿಂಬಲೈಸ್ ಮಾಡಿರೋದು ಒಳಗಿನ ಅರ್ಥವೇನು ಅದು ಪಡ್ಕೊಂಡು ಅದನ್ನು ತಿಳ್ಕೊಂಡು ನಾವು ಯಾವ ರೀತಿ ಭಗವಂತನನ್ನ ಹತ್ರ ಆಗಬೇಕು ಅಂತ ಉದ್ದೇಶ ಇಟ್ಕೊಂಡಿರೋರಿಗೆ ರೂಪಕಗಳಿಂದ ಅಥವಾ ಆಕಾರಗಳಿಂದ ಆಚೆ ನೋಡೋದನ್ನು ನಾವು ಕಲಿಬೇಕಾಗತ್ತೆ. ಇಲ್ಲಾಂದರೆ ಜೀವನದಲ್ಲಿ ಲೌಕಿಕವಾಗಿ ಬದುಕೋರ್ಗೆ ಅದಷ್ಟೇ ಸಾಕು. ಅವನಿಗೆ ಗರುಡ ಅದ್ರ ಮೇಲೆ ಕೂತಿರ್ತಾನೆ, ಅದೇ ನಂಬಿಕೆಯಲ್ಲಿ ಬದುಕ್ಬೋದು, ಅದು ತಪ್ಪಲ್ಲ, ಅದು ಅವ್ರವ್ರ ನಂಬಿಕೆ. ಅದರ ಆಚೆ ಬೆಳಿಬೇಕು ನಾನು, ಒಳಗೆ ನಿಜವಾಗ್ಲೂ ಭಗವಂತನನ್ನ ನಾನು ಅನುಭವದಲ್ಲಿ ಕಾಣಬೇಕು ಅನ್ನೋರಿಗೆ ವಿಗ್ರಹಗಳು ಬೇಕಾಗಲ್ಲ ಅನ್ನೋದಷ್ಟೇ ಹೊರತು ಅದನ್ನು ಅಲ್ಲಗೆಳಿತಿಲ್ಲ. ಹಾಗಾಗಿ ಬುದ್ಧಿವಂತರ ಎಳೆದು ವರ ಸಿದ್ಧಿ ಶಿಶುನಾಳ ದೀಶನ ತೋರ್ಬುದು. ಆಗ ಯಾವ ಬುದ್ಧಿ ಅಂದರೆ ನನಗೆ ಆತ್ಮ ಸಾಕ್ಷಾತ್ಕಾರ ಆಗತ್ತೆ, ಆಗ ನನಗೆ ಭಗವಂತನ ಸಾಕ್ಷಾತ್ಕಾರ ಆಗತ್ತೆ, ಅವಾಗ ಕಾಣ್ತೀನವನ್ನ. ವರಸಿದ್ಧಿ ಶಿಶುನಾಳ ದೀಶನ ತೋರ್ಬುದು. ಆ ಸುಷುಮ್ನ ನಾಳ ನನಗೆ ಅದು ಅನುಭವಕ್ಕೆ ಬಂದಾಗ ತಾನಾಗಿ ಅಲ್ಲಿ ನನಗೆ ಶುದ್ಧ ಜ್ಞಾನ ಮೇಲೇರಿ ನನಗೆ ಆನಂದ ರಸದ ಅನುಭವ ಆಗತ್ತೆ. ಅಲ್ಲೇನು ಹುಕ್ಕ ಸೇದ್ಬೇಕಾದ್ರೆ ಸೊಪ್ಪು ಹಾಕೊಂಡು ಸೇದಿದಾಗ ಅಮಲು ಸಿಗತ್ತೆ, ಇಲ್ಲಿ ಮಧು ಸಿಗತ್ತೆ. ನಾವು ಇದನ್ನು ಮನು ಮಧುವಿದ್ಯೆ ಅಂತ ಚಾಂದೋಗ್ಯೋಪನಿಷತ್ತು ಹೇಳುತ್ತೆ. ಆನಂದ ರಸ ಅಂತೀವಿ, ಅದಕ್ಕೆ ಏನು ಬೇಕಾದ್ರೂ ಕರೀರಿ ಪದ, ಎಲ್ಲವೂ ಒಂದೇ, ಕೊನೆಗೆ ಆನಂದ ಅಷ್ಟೇ. ಅದನ್ನು ಬ್ಲಿಸ್ ಅನ್ಬೋದು, ಏನು ಬೇಕಾದ್ರೂ ಅದು ಅವರವರ ಭಾಷೆಗೆ ಸಂಬಂಧಪಟ್ಟಿದ್ದೆ ಹೊರತು ಇದೇ ಸರಿ ಅದೇ ತಪ್ಪು ಅಂತಲ್ಲ. ಆ ಹಂತಕ್ಕೆ ತಲುಪಿರುವಂಥ ವ್ಯಕ್ತಿ ಆ ಯಾವ ಪ್ರದೇಶದಲ್ಲಿರ್ತಾನೋ ಆ ಪ್ರದೇಶದ ಪದವನ್ನು ಬಳಸಿರ್ತಾನೆ. ಹಾಗಂತ ಅದನ್ನು ಆನಂದ ಅಂತಲೇ ಅನ್ಬೇಕು, ಮತ್ತೊಂದು ಪದ ತಪ್ಪು ಅಂತಲ್ಲ, ಅವರವ್ರ ಭಾಷೆಯಲ್ಲಿ ಅದನ್ನು ಹೇಳ್ಕೊಂಡಿರ್ತಾರೆ ಅಷ್ಟೆ. ಇಲ್ಲಿ ಶರೀಫಜ್ಜ ಅದನ್ನು ವರಸಿದ್ಧಿ ಶಿಶುನಾಳ ದೀಶನ ತೋರ್ಬುದು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೆ ಇಲ್ಲಿ ಮಧುವಿದ್ಯೆ ಅಂತ ಹೇಳಿದೆ, ಚಾಂದೋಗ್ಯೋಪನಿಷತ್ತನ್ನು ತುಂಬ ಚೆನ್ನಾಗಿ ಹೇಳುತ್ತೆ. ನಾ ಬರೀ ಇಲ್ಲಿ ಒಂದು ಈ ನೆಪದಲ್ಲಿ ಇಂಟ್ರೊಡಕ್ಷನ್ ಕೊಡ್ತಿದ್ದೀನಿ ಅಷ್ಟೇ ಮಧು ಅನ್ನೋ ಕಲ್ಪನೆಗೆ. ಅದರ ವಿಸ್ತಾರವಾದ ವಿವರಣೆ ಇದಕ್ಕೆ ಸೂಕ್ತವಾದಂಥ ಮತ್ತೊಂದು ತತ್ವಪದದಲ್ಲಿ ಮಧುವಿದ್ಯೆ ಬಗ್ಗೆ ಪ್ರಯತ್ನ ಪಡ್ತೀನಿ ಹೇಳೋದಕ್ಕೆ. ಅದು ಈ ರೀತಿ ಇದೆ. ಮೊದಲನೇ ರೀತಿಯ ಮಧು ಕೆಂಪು ಬಣ್ಣದಾಗಿರುತ್ತೆ, ಪೂರ್ವ ದಿಕ್ಕಕ್ಕೆ ಸಂಬಂಧಪಟ್ಟಿದ್ದು. ಇನ್ನೊಂದು ಮಧು ಬಿಳಿ ಬಣ್ಣದ್ದಾಗಿರುತ್ತೆ, ದಕ್ಷಿಣ ದಿಕ್ಕಿಗೆ ಸಂಬಂಧಪಟ್ಟಿದ್ದು. ಮತ್ತೊಂದು ಮಧು ಕಪ್ಪು ಬಣ್ಣದ್ದಾಗಿರುತ್ತೆ, ಪಶ್ಚಿಮ ದಿಕ್ಕಿಗೆ ಸಂಬಂಧಪಟ್ಟಿದ್ದು. ಮತ್ತೊಂದು ಮಧು ಅತಿ ಕಪ್ಪು, ಉತ್ತರ ದಿಕ್ಕಿಗೆ ಸಂಬಂಧಪಟ್ಟಿದ್ದು. ಮತ್ತೊಂದು ಮಧು ಭರ್ಗದ್ರವ್ಯ, ಅದನ್ನು ಬ್ರಹ್ಮತತ್ವ ಅಂತಲೂ ಹೇಳ್ತಾರೆ, ಅದು ಊರ್ಧ್ವ ದಿಕ್ಕಿಗೆ ಅಥವಾ ಊರ್ಧ್ವ ಮುಖಕ್ಕೆ ಸೇರಿದ್ದು. ನಮ್ಮಲ್ಲಿ ಹೊರಗಿಂದ ನೋಡಿದಾಗ ಎಂಟು ದಿಕ್ಕುಗಳು ಹೇಳ್ತೀವಿ, ಆದರೆ ಉಪಾಸನೆಗೆ ಬಂದಾಗ ಯೋಗ ಅಂತ ಅನ್ನಬಾರ್ದು, ಅದನ್ನು ಉಪಾಸನೆ ಅಂತ ಅನ್ಬೇಕು. ಯಾಕಂದರೆ ಒಳಗಡೆ ಅನುಸಂಧಾನ ಮಾಡಿ ಕಾರ್ಯನಿರತರಾದಾಗ ಉಪಾ ಅಲ್ಲಿ ಐದೇ ದಿಕ್ಕುಗಳು: ಪೂರ್ವ, ಪಶ್ಚಿಮ, ಉತ್ತರ ದಕ್ಷಿಣಗಳಾದರೆ ಊರ್ಧ್ವಮುಖವಾದದ್ದು ಇನ್ನೊಂದು ದಿಕ್ಕು, ಇದು ಐದನೇ ದಿಕ್ಕು. ಹಾಗಾಗಿ ಇಲ್ಲಿ ಐದು ದಿಕ್ಕುಗಳ ಮಾತ್ರ, ಇಲ್ಲಿ ಎಂಟಲ್ಲ, ಇಲ್ಲಿ ಐದು. ಸೊ ಇದು ಒಂದೊಂದು ಕಡೆಗೂ ಒಂದೊಂದು ಬಣ್ಣ. ಅಂದರೆ ಒಳಗಡೆ ನನಗೆ ಶಿಶುನಾಳ ದರ್ಶನವಾಗ್ತಿದ್ದಾಗ ಅಲ್ಲಿ ಹ ಬಣ್ಣ ಬಣ್ಣಗಳು ನನಗೆ ಗೋಚರವಾಗತ್ತೆ. ಯಾವ್ಯಾವ ದಿಕ್ಕಿನಿಂದ ಯಾವ ಬಣ್ಣ ಗೋಚರ ಆಗತ್ತೆ ಅಂತ ಅದು ಉಪಾಸನೆಯಲ್ಲಿ ಕಂಡುಕೊಳ್ಳುವಂಥದ್ದು. ಅದನ್ನು ವಿವರಣೆ ಕೊಡ್ತಾ ಹೋಗ್ತಾರೆ. ಉಪಾಸನೆಯ ಬಗೆಯೇ ಬೇರೆ. ಯಾಕೆ ಇದನ್ನು ಹೇಳಿದೆ ಅಂದರೆ, ಆ ಮೋಜುಗಾರ ಇದನ್ನಲ್ಲ, ಯಾ ಶರೀಫ್ ಅಜ್ಜ ಹೇಳಿದಂಥ ಮೋಜುಗಾರ ತನ್ನನ್ನೇ ಹುಕ್ಕ ಮಾಡಿಕೊಂಡು ತನ್ನಲ್ಲೇ ಮನಸ್ಸನ್ನು ಮನಸ್ಸನ್ನು ಸಂಚಿನ ಬಿಚ್ಚಿ ಮದಮಾತ್ಸರಗಳನ್ನೆಲ್ಲ ಕೊಂದ್ಕೊಂಡು ತನ್ನಲ್ಲೇ ಶಿಶುನಾಳ ದಿಶನನ್ನು ಸಾಕ್ಷಾತ್ಕಾರ ಮಾಡಿಕೊಂಡವ್ರಿಗೆ ಆ ಮಧು ಸಿಗತ್ತಲ್ಲ, ಆ ಮಧು ಯಾವ ರೀತಿ ಅಂತ ಒಂದು ಪರಿಚಯ ಮಾಡಿಕೊಡ್ತಿದ್ದೀನಿ. ಮತ್ತು ಇದನ್ನು ಯಾಕೆ ಹೇಳಿದೆ ಅಂದರೆ, ಶರೀಫ್ ಅಜ್ಜ, ಗೋವಿಂದ ಭಟ್ರಾಗಲಿ ಎಲ್ಲ ಕಡೆ ನೋಡ್ತೀವಿ, ಹಲವಾರು ಸಾಧು ಸಂತರು ನಮ್ಮ ಬರ್ತಾರೆ. ಹಾಗಂದರೆ ಅವರು ಹುಕ್ಕ ಸೇತ್ತಿದ್ರಲ್ಲ, ಭಾಂಗ್ ಸೇತ್ತಿದ್ರಲ್ಲ, ಅವರು ಬ ಗಾಂಜಾ ಸೇತ್ತಿರಲ್ಲ, ಭಾಂಗ್ ಕುಡಿತಾರಲ್ಲ ಅಂತ ಕೇಳ್ಬೋದು. ಅವ್ರು ಮಾಡ್ತಾರೆ ನಾವ್ಯಾಕೆ ಮಾಡಬಾರ್ದು, ಅಥವಾ ಹಂಗಾರೆ ಅವ್ರು ಮಾಡಿದೆಲ್ಲ ತಪ್ಪ, ಇವ್ರು ಮಾಡಿದ ಇವ್ರು ಮಾಡಿರ್ಲಿವಲ್ಲ ಅಂತಂದರೆ, ಅದು ಒಂದೊಂದು ರೀತಿಯ ತಂತ್ರಗಳು ನಮ್ಮಲ್ಲಿ ಈ ದೇಶದಲ್ಲಿ ಹಲವಾರು ತಂತ್ರಗಳು ಬಂದೋಗಿದೆ. ಅದರಲ್ಲಿ ಪಂಚಮಕಾರಗಳು ಅಂತ ಹೇಳ್ತಾರೆ. ಅದು ಮದ್ಯ, ಮತ್ಸ್ಯ, ಮಾಂಸ, ಮುದ್ರ, ಮೈಥುನ ಅಂತ. ಹೀಗೆ ಪಂಚಮಕಾರಗಳ ಪದ್ಧತಿಯು ನಮ್ಮಲ್ಲಿತ್ತು. ಈ ಪಂಚಮಕಾರಗಳಲ್ಲಿ ಮೈಥುನ ಅಂದರೆ ಸಂಭೋಗದಲ್ಲಿ ಸಮಾಧಿಯನ್ನು ಕಾಣುವಂತಹ ಪದ್ಧತಿ ಇತ್ತು. ಅಲ್ಲಿ ಮುದ್ರ ಅಂದರೆ ಆಗಿನ ಕಾಲದ ಕೆಳ ಸಮುದಾಯ, ಆಗಿನ ಕಾಲದ ಕೆಳ ಸಮುದಾಯದಿಂದ ಹೆಣ್ಣನ್ನು ತಂದು ಆಕೆಯನ್ನು ಮುದ್ರೆಯನ್ನಾಗಿ ಬಳಸ್ಕೊಂಡು ಸಂಭೋಗದಲ್ಲಿ ಸಮಾಧಿಯನ್ನು ಕಾಣ್ಕೊಳ್ಳುವಂಥ ಒಂದು ಪರಿಪಾಠ ಬಂದ್ಬಿಟ್ಟಿತ್ತು ಒಂದು ಕಾಲದಲ್ಲಿ. ಅದರಿಂದ ನಮ್ಮಲ್ಲಿ ಹಲವಾರು ದೇವದಾಸಿ ಪದ್ಧತಿ, ಬೆತ್ತಲ ಸೇವೆ, ಹೀಗೆ ಹಲವಾರು ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನು ಶೋಷಣೆ ಮಾಡುವಂತಹ ಹಲವಾರು ಅಡ್ವರ್ಸ್ ಎಫೆಕ್ಟ್ ಆದಂತಹ ಒಂದಷ್ಟು ಮಾರ್ಗಗಳು ಹುಟ್ಕೊಂಡ್ಬಿಡ್ತು. ಅದರಿಂದ ಶೋಷಣೆ ಆಯಿತು. ಸಂಭೋಗದ ಹೆಸರಲ್ಲಿ, ಆಧ್ಯಾತ್ಮದ ಹೆಸರಲ್ಲಿ ಹಲವಾರು ಹೆಣ್ಮಕ್ಕಳ ಶೋಷಣೆ ಆಯಿತು. ಕೆಲವೊಂದು ತಂತ್ರಗಳಿಂದ ನಮ್ಮ ದೇಶದಲ್ಲಿ ಆ ತಂತ್ರವನ್ನು ದುರ್ಬಳಕೆ ಮಾಡಿಕೊಂಡವರೇ ಹೆಚ್ಚಾಗಿ ಆ ತಂತ್ರಕ್ಕೂ ಕೆಟ್ಟ ಹೆಸರು ಬಂತು. ಮತ್ತು ಅದರಿಂದ ಹೆಣ್ಣುಮಕ್ಕಳು ತುಂಬ ಶೋಷಣೆಗೊಳಗಾದರು. ಅದು ಹಲವಾರು ವರ್ಷಗಳದು ಮುಂದುವರಿತಾ ಬಂತು. ಕೊನೆಗದು ಒಂದಷ್ಟು ಹೋಗ್ತಾ ಹೋಯಿತು. ಕೊನೆಗೆ ಆ ಕೆಟ್ಟ ಕೆಟ್ಟ ಪದ್ಧತಿಗಳೆಲ್ಲ ಹೋಗ್ತಾ ಹೋಯಿತು. ಯಾಕೆ ಹೇಳ್ತೀನಿ ಅಂದರೆ, ಎಷ್ಟೋ ತಂತ್ರಗಳು ನಮ್ಮ ದೇಶದಲ್ಲಿ ಅದರ ಹೊರಗಿನ ಹೊರಗಿನಿಂದ ಕಂಡು ಅದರ ಮೇಲೆ ಆಕರ್ಷಣೆ ಹೊಂದು ಹೊರಗಿನಲ್ಲೇ ನಿಂತು ಅದನ್ನು ದುರ್ಬಳಕೆ ಮಾಡಿಕೊಂಡವರು ಜಾಸ್ತಿ. ಅದರಿಂದ ಎಷ್ಟೋ ಜನಕ್ಕೆ ಎಕ್ಸ್ಪ್ಲಾಯ್ಟ್ ಆಗಿರೋದು ಕೂಡ ಇದೆ. ಹಾಗಾಗಿ ಕೆಲವೊಂದು ತಂತ್ರಗಳು ಬರ್ತಾ ಬರ್ತಾ ಕಾಲಕ್ರಮೇಣ ನಶಿಸಿ ಹೋಗ್ತಾ ಬಂತು. ಇವತ್ತು ನೀವು ವಜ್ರಯಾನ ವಿಷಯಕ್ಕೆ ಬಂದಾಗ ಈಗಲೂ ಕೂಡ ವಜ್ರಯಾನದ ಹೆಸರಲ್ಲಿ, ಸಂಭೋಗದಿಂದ ಸಮಾಧಿಗೆ ಹೋಗುವ ಹೆಸರಲ್ಲಿ ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ದುರ್ಬಳಕೆ ಆಗ್ತಿದ್ದಾರೆ. ಮತ್ತು ಗಾಂಜಾ ಹೆಸರಲ್ಲಿ, ಭಾಂಗ್ ಹೆಸರಲ್ಲಿ ಅದನ್ನು ಒಂದು ನೆಪ ಮಾಡಿಕೊಂಡು ಶಿವನ ಮೇಲೆ ಅದನ್ನು ಹೇರಿ ಆ ಹೆಸರಲ್ಲಿ ಗಾಂಜಾ ಸೇದೋದು, ಇಲ್ಲ ಎಲ್ ಎಸ್ ಡಿ ಮಾಡೋದೆಲ್ಲ ಮಾಡ್ತಾರೆ. ನೋಡಿರ್ಬೋದು ನಾವು, ವೆಸ್ಟರ್ನರ್ಸು ಹಿಪ್ಪಿ ಕಲ್ಚರ್ ಆದಾಗ, ಹಿಪ್ಪಿ ಮೂಮೆಂಟ್ ಆದಾಗ ಯಾವ ರೀತಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡ್ರು. ಜಿಮ್ ಮಾರಿಸನ್ ಆಗಿರ್ಬೋದು, ಬೀಟಲ್ಸ್ ಆಗಿರ್ಬೋದು, ಇಂಥವರೆಲ್ಲ ಎಲ್ ಎಸ್ ಡಿ ಮಾಡಿ, ಕರ್ಟ್ ಕೊಬೈನ್ ಇಂಥವರೆಲ್ಲ ಅದನ್ನು ಮಾಡಿದ್ರು. ಬಾಬ್ ಮಾರ್ಲೆ ಓಪನ್ ಆಗಿ ಅವನು ಗಾಂಜಾನ ಪ್ರಮೋಟ್ ಮಾಡಿಬಿಟ್ಟ. ಇದರಿಂದ ಆದಂಥ ಅನಾಹುತಗಳು ಒಂದೆರಡಲ್ಲ. ಅವರೆಲ್ಲ ಅವರೆಲ್ಲ ಬಳಸ್ಕೊಂಡಿದ್ದು ಶಿವನನ್ನು. ಶಿವ ಗಾಂಜಾ ಸೇತಿದ್ದ ಅಂತ, ಅವನು ಸೇದಿದ್ದೇ ಬೇರೆ. ಅಂದರೆ ಅದನ್ನು ಶಿವ ಗಾಂಜಾ ಸೇದ್ದ, ಮತ್ತೊಂದು ಮಾಡ್ದ, ಅವನು ಕಪಾಲದಲ್ಲಿ ಕುಡಿತಿದ್ದ, ಅದನ್ನು ಹೆಂಡವನ್ನು ಕುಡಿತಿದ್ದ, ಹೀಗೆಲ್ಲ ಒಳಗಿನ ಅರ್ಥವೇ ಬೇರೆ. ಅದನ್ನು ತಿಳಿಯದೆ ಹೊರಗಿನ ರೂಪಗಳನ್ನೇ ಇಟ್ಕೊಂಡು ಅದು ಆ ಹೆಸರಲ್ಲಿ ತಾವೆಲ್ಲ ಚಟಗಳನ್ನು ಮಾಡ್ತಾ, ದಾರಿ ತಪ್ತಾ, ಅಧ್ಯಾತ್ಮಕ್ಕೂ ಕೆಟ್ಟ ಹೆಸರು ತರ ಕೊಡ್ತಾ, ತಮ್ಮ ಆರೋಗ್ಯವನ್ನು ಹೇ ಹಾಳು ಮಾಡ್ಕೊಳ್ತಾ ಹಲವಾರು ಜನರನ್ನು ಎಕ್ಸ್ಪ್ಲಾಯ್ಟ್ ಮಾಡಿದ್ದು ತುಂಬ ಆಗಿದೆ, ಈಗಲೂ ಕೂಡ ನಡೀತಾ ಇದೆ. ಹಾಗಾಗಿ ಅದು ನಿಜವಾದ ತಂತ್ರದಲ್ಲಿ ಗುರುವಿನ ಸಾನ್ನಿಧ್ಯದಲ್ಲಿ ಅವನ ಅಪ್ಪಣೆಯಿಂದ ಅದು ಆದಾಗ ಅದು ಧ್ಯಾನವಾಗುತ್ತೆ. ಗುರು ಶಿಷ್ಯ ಪರಂಪರೆಯಲ್ಲಿ ಆ ಉಪಾಸನೆಯಕ್ಕೆ ಒಂದು ಹಂತಕ್ಕೆ ಬೇಕಿರುವಂಥದ್ದು ಅಷ್ಟೇ ಹೊರತು ಬರೀ ಮದ್ಯವನ್ನು ಕುಡಿಯುವುದೋ ಅಥವಾ ಸೊಪ್ಪನ್ನು ಸೇದೋದೇ adhyatma ಅಲ್ಲ ಅಥವಾ ಯೋಗವಲ್ಲ. ಅದು ಕೂಡ ಒಂದು ಮಾರ್ಗದಲ್ಲಿ ಯಾವುದೋ ಒಂದು ಹಂತದರಷ್ಟೇ ಹೊರತು ಮುಂದಕ್ಕದ ಅವಶ್ಯಕತೆ ಅವ್ರಿಗೆ ಬೀಳೋದಿಲ್ಲ. ಹಾಗಾಗಿ ಅವರು ಕೂಡ ಒಂದು ಹಂತದಲ್ಲಿ ಅದನ್ನು ಬಿಟ್ಬಿಡ್ತಾರೆ. ಬರೀ ಎಲಿವೇಟ್ ಮಾಡ್ಕೊಳ್ಳೋಕ್ಕಷ್ಟೇ, ಮೇಲೆ ಹೋಗೋದಕ್ಕೆ, ಒಳಗಡೆಯಿಂದ ಅದು ಏನಂತಾರೆ ಮ್ಯಾಗ್ನಿಫೈ ಆಗೋದಕ್ಕೆ ಅಷ್ಟೇ ಅದನ್ನು ಬಳಸಿರ್ತಾರೆ, ಲಿಫ್ಟ್ ಆಗೋದಕ್ಕೆ ಬಳಸಿರ್ತಾರೆ ಹೊರತುವೆ ಅದನ್ನೇ ಮಾಡ್ಕೊಂಡಿರೋದಲ್ಲ. ಅದು ಹಲುಸಿನೇಷನ್ನೇ ಕೊಡುತ್ತೆ, ಕೊನೆಗೆ ದೇಹವನ್ನು ಹಾಳು ಮಾಡುತ್ತೆ. ಮತ್ತು ನಮಗೊಂದು ಭ್ರಮೆ ಮೂಡುತ್ತೆ, ಓ ನಾನೇನೋ ಕಂಡುಕೊಂಡ್ಬಿಟ್ಟೆ ಅನ್ನೋ ಭ್ರಮೆ ಮೂಡುತ್ತೆ, ದಾರಿ ತಪ್ತಾರೆ, ವ್ಯಸನಕ್ಕೊಳಗಾಗ್ತಾರೆ, ಹೆಣ್ಣು ಮಕ್ಕಳು ಶೋಷಣೆಗೊಳಗಾಗ್ತಾರೆ. ಇವು ನಿಜವಾದ ಅಂಥ ಮಾರ್ಗಗಳೆಲ್ಲ ತುಂಬ ಸೀಕ್ರೆಟಾಗಿ ನಡೆಯುವಂಥವು. ಗುರು ಶಿಷ್ಯ ಪರಂಪರೆಯಲ್ಲಿ ತುಂಬ ಫಿಲ್ಟರ್ ಆಗಿ ಅದನ್ನು ಗುರು ಸಾನ್ನಿಧ್ಯದಲ್ಲೇ ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹಲವಾರು ರೀತಿ, ನಾವು ಹತ್ತಿರ ವಿವರಣೆಗೆ ಹೋಗೋದು ಬೇಡ. ಮೂಲ ಉದ್ದೇಶ ಇಷ್ಟೇ, ಶಿವನ ಹೆಸರಲ್ಲೋ ಸಾಧು ಸಂತರ ಹೆಸರಲ್ಲೋ ಸೊಪ್ಪು ಸೇದೋದು, ಎಲ್ ಎಸ್ ಡಿ ಮಾಡೋದು, ಕುಡಿಯೋದು, ಇದೆಲ್ಲ ನೆಪ ಮಾಡ್ಕೊಂಡಿರ್ತಾರೆ. ಆ ಥರ ಯಾರಾದರೂ ಇದ್ದರೆ ಖಂಡಿತ ಅದನ್ನು ಬಿಡಿ ಅಂತ ಹೇಳ್ತಾ, ತಮಗೆಲ್ಲ ಪರಿಚಯ ಅವ್ರಿಗೆ ಈ ರೀತಿ ಅರಿವು ಮೂಡಿಸಿ ಅಂತ ನಾನು ಕೇಳ್ಕೊಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.